ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಗಿದೆ. ಕಾರ್ಮಿಕರಿಗೆ ಸನ್ಮಾನಿಸಲಾಗಿದೆ. ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧಿಕಾರಿ ಎಂಕೆ ಮುಗುಳಿ, ಅಧ್ಯಕ್ಷ ಮರಿರಾಮಪ್ಪ ಮತ್ತು ಉಪಾಧ್ಯಕ್ಷರು ಭಾಗವಹಿಸಿದ್ದು. ಈ ಕಾರ್ಯಕ್ರಮದ ವೇಳೆ ಮಾತನಾಡಿದ ರಾಜ್ಯಾಧ್ಯಕ್ಷ ಪ್ರಭಾಕರ್, ಪೌರ ಕಾರ್ಮಿಕರು ನಗರದ ಸೈನಿಕರಿದ್ದಂತೆ ಎಂದು ಬಣ್ಣಿಸಿದ್ದಾರೆ. ಪೌರ ಕಾರ್ಮಿಕರಿಗಾಗಿ ಸರ್ಕಾರ 25 ಲಕ್ಷ ರು ಆರೋಗ್ಯ ವಿಮೆ ನೀಡಿದೆ. ಅಲ್ಲದೆ ಬೆಳ್ಳಂ ಬೆಳಿಗ್ಗೆ ನಗರವನ್ನು ಸ್ವಚ್ಛಗೊಳಿಸುವ ಕಾರ್ಮಿಕರನ್ನು ಸನ್ಮಾನಿಸಲಾಯಿತು ಎಂದು ತಿಳಿದು ಬಂದಿದೆ.
ಶಾಖೆ ಅಗರ ಬಯಸ್ತಾ ಇದ್ದೇನೆ.
ಪುರಸಭೆ ಆಡಳಿತ ಮಂಡಳಿ ಇವರ ಸಂಯುಕ್ತ ಆಶ್ರಯದಲ್ಲಿ 14ನೇ ವರ್ಷದ ಪೌರ ಕಾರ್ಮಿಕರ ದಿನಾಚರಣೆಯ ಅಧ್ಯಕ್ಷತೆ ವಹಿಸಿರುವಂಥ ರಾಜ್ಯಕ್ಕೆ ಒಬ್ಬ ಸಿದ್ದರಾಮಯ್ಯ, ಹಗರಿಬೊಮ್ಮನಹಳ್ಳಿಗೆ ಒಬ್ಬ ಮರಿರಾಮಪ್ಪ ಅಂದರೆ ತಪ್ಪಾಗಲಾರದು. ಅಧ್ಯಕ್ಷರೇ, ನನ್ನ ಅಕ್ಕನವರಾದಂಥ ಶ್ರೀ ಉಪಾಧ್ಯಕ್ಷರಾದಂಥ ಶ್ರೀಮತಿ ಅಂಬಿಕಾ ದೇವೇಂದ್ರಣ್ಣನವರೇ, ಗೌರವಾನ್ವಿತ ಸದಸ್ಯರಾಗಿರ್ತಕ್ಕಂಥ ಬಣಕರ್ ಸುರೇಶ್ ಅಣ್ಣನವರೇ, ದೀಪಕ್ ಕಟಾರಿ ಅವರೇ, ನನ್ನ ಸೋದರ ಸಮಾನರಾಗಿರ್ತಕ್ಕಂಥ ಜೋಗಿ ಹನುಮಂತಣ್ಣನವರೇ, ನವೀನಣ್ಣನವರೇ, ಮಾನ್ಯ ಮುಖ್ಯಾಧಿಕಾರಿಗಳೇ ಹಾಗೂ ನಾಗರಾಜ್ ಅಣ್ಣನವರೇ, ಗುಂಟೂರು ಹನುಮಂತಣ್ಣನವರೇ, ನನ್ನ ತಿಳಿಸುತ್ತಾ, ಇವತ್ತು ಮಾಧ್ಯಮ ಮಿತ್ರರೇ, ನಮ್ಮ ಹಿತೈಷಿಗಳೇ, ಗುರು ಹಿರಿಯರೇ, ಅಕ್ಕ ತಂಗಿಯಂದಿರೇ, ಇವತ್ತು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು 5 ದಿನಗಳ ಕಾಲ ನಾವು ರಾಜ್ಯದಂತ 313 ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಏಕಕಾಲದಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಮುಷ್ಕರ ಮಾಡಿದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಗೌರವಾನ್ವಿತ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಪೌರಾಡಳಿತ ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಅವರು ಮತ್ತು ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಸುರೇಶ್ ಬರೇತಿಯವರು ಸಮ್ಮುಖದಲ್ಲಿ ಒಂದು ಸಭೆಯನ್ನು ಕರೆದು ನಿಮ್ಮ ಪ್ರಮುಖ ಬೇಡಿಕೆಗಳನ್ನು ನಾವು ಈಡೇರಿಸ್ತೀವಿ, ನನಗೆ ಒಂದು ಸ್ವಲ್ಪ ಕಾಲಾವಕಾಶ ಕೊಡ್ರಿ ಅಂತಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನು ಕೇಳ್ಕೊಂಡಾಗ ನಾವು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೆ ನೇರವಾಗಿ ಸೇವೆ ಕೊಡ್ತಕ್ಕಂಥ ಸೇನಾನಿಗಳು ನಾವು. ಒಂದೇ ಗೂಡಿನ ಅಡಿಯಲ್ಲಿ 28 ಸೇವೆಗಳನ್ನು ಒದಗಿಸ್ತಕ್ಕಂಥ, ಸಾರ್ವಜನಿಕರಿಗೆ ಒದಗಿಸ್ತಕ್ಕಂಥ ಯಾರಾದ್ರೂ ನೌಕರದಾರರು ಇದ್ದರೆ ಅದು ನಮ್ಮ ನಗರ ಸ್ಥಳೀಯ ಸಂಸ್ಥೆಗಳ ನೌಕರರು ಮಾತ್ರ.
ಕಾರ್ಮಿಕ ದಿನಾಚರಣೆಯನ್ನು ಮಾನ್ಯ ಘನವೆತ್ತ ನ್ಯಾಯ ಸರ್ಕಾರದ ಒಂದು ಸುತ್ತೋಲೆ ಪ್ರಕಾರ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಪೌರ ಕಾರ್ಮಿಕ ದಿನಾಚರಣೆಯನ್ನು 23 ಸೆಪ್ಟೆಂಬರ್ ದಿನ 2025ರಂದು ಸರಳವಾಗಿ ಆಚರಣೆ ಮಾಡಬೇಕಂತೇಳಿ ನಮ್ಮ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಪ್ರಭಾಕರ್ ಅವರು ಹಾಗೂ ಮತ್ತು ಅಲ್ಲಿಯ ಸಂಘದ ಪದಾಧಿಕಾರಿಗಳು ಕೆಲವೊಂದಿಷ್ಟು ಬೇಡಿಕೆಗಳಿಗಾಗಲೇ ತಮಗೆ ಎಲ್ಲ ಗೊತ್ತಿರುವಂಗೆ ನಾವು ಈ ಹಿಂದೆ ಕೆಲವೊಂದಿಷ್ಟು ಇವುಗಳನ್ನು ಕಾರ್ಮಿಕರನ್ನ ನೇಮಕಾತಿ ಮಾಡಿಕೊಳ್ಳೋದಾಗಲಿ ಅವರಿಗೆ ಸೌಲಭ್ಯ ನೀಡೋ ಬಗ್ಗೆ ಮುಷ್ಕರವನ್ನು ಮಾಡಿದ್ವಿ. ಅದೇ ಥರ ಅದರಿಂದ ಅವು ಈಡೇರದೆ ಈ ಒಂದು 4-5 ತಿಂಗಳಾಯಿತು. ಈಡೇರದ ಒಂದು ಪ್ರಯುಕ್ತ ಸರಳವಾಗಿ ಮಾಡ್ರಿ ಅಂತೇಳಿ ರಾಜ್ಯದ ತುಂಬ ಪತ್ರ ವ್ಯವಹಾರನ ಮಾಡಿದ ಪ್ರಕಾರ ನಾವಿವತ್ತು ಸರಳವಾಗಿ ನಮ್ಮ ಪುರಸಭೆ ಕಾರ್ಯಾಲಯದಲ್ಲಿ ನಮ್ಮ ಅಧ್ಯಕ್ಷರಾದಂಥ ಎಂ ಮರಿರಾಮಪ್ಪ ಸರ್ ಹಾಗೂ ನಮ್ಮ ಅಂಬಿಕಾ ದೇವೇಂದ್ರಪ್ಪ ಅವರು ಉಪಾಧ್ಯಕ್ಷರು ಹಾಗೂ ನಮ್ಮ ಎಲ್ಲ ಸದಸ್ಯರು ಸೇರಿ ವಿವಿಧ ಕೆಲವೊಂದಿಷ್ಟು ಸದಸ್ಯರು ಹಾಗೂ ಅನುಪಸ್ಥಿತಿಯಲ್ಲಿ ನಾವೊಂದು ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಪತ್ರಿಕೆ ಮಾಧ್ಯಮದವರು ಹಾಗೂ ನನ್ನ ಕೇಂದ್ರ ಬಿಂದು ಆದಂಥ ಎಲ್ಲ ನನ್ನ ನೆಚ್ಚಿನ ಪೌರ ಕಾರ್ಮಿಕ ಸೇನಾನಿ ಸಿಬ್ಬಂದಿಗಳು ಇವರೆಲ್ಲರಿಗೂ ನಾನು ಇವತ್ತಿನ ದಿವಸ ಪೌರ ಕಾರ್ಮಿಕ ದಿನಾಚರಣೆಯ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ ಭಾಗವಹಿಸಿ ಅದನ್ನು ಯಶಸ್ವಿ ಮಾಡತಕ್ಕಂಥ ನಮ್ಮ ನಗರದ ವೈದ್ಯರಂತಂದ್ರೆ ತಪ್ಪಾಗಲಾರದು. ಆ ಕಾರ್ಮಿಕರೇ ಸಹ ಇವತ್ತಿನ ನಾವೆಲ್ಲ ಇಲ್ಲಿ ಕುತ್ಕೊಂಡು ಒಳ್ಳೆಯ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದೇವೆ ಅಂತಂದ್ರೆ ಅದಕ್ಕೆಲ್ಲ ನಿಮ್ಮೆಲ್ಲ ನೀವೇ ಎಲ್ಲ ಕಾರಣ. ನೀವು ಎಲ್ಲ ಆರೋಗ್ಯದಿಂದಿದ್ದು ನಿಮಗೆ ಸರ್ಕಾರದಲ್ಲಿ ನೀಡ್ತಕ್ಕಂಥ ಎಲ್ಲ ಯೋಜನೆಗಳನ್ನು ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಆರೋಗ್ಯ ತಪಾಸಣೆ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ನಿಮಗೆ ಏನೋ ಕಾಯಿಲೆಗಳಿದ್ರೆ ಅವನ್ನೆಲ್ಲ ತೋರ್ಸ್ಕೊಳಕ್ಕೆ ಸರ್ಕಾರ ನಮಗೆ ಏನು ಮಾನದಂಡ ಕೊಟ್ಟಿದೆ ಅದ್ರ ಪ್ರಕಾರ ನಾವು ಆಮೇಲೆ ನಿಮ್ಮ ಆರೋಗ್ಯ ದೃಷ್ಟಿಯಿಂದ ಆ ಪೋಷಕ ದರ್ಶಗಳನ್ನು ಸಹಿತ ನಾವು ಸಲಕರಣೆ ಸಾಮಗ್ರಿಗಳನ್ನು ಸಹಿತ ಪ್ರತಿ ವರ್ಷವೂ ನಾವು ನೀಡ್ತಾ ಇದ್ದೇವೆ.